ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಅರ್ಜುನನು ಇಂದ್ರ ರಥವನ್ನೇರಿ ಸ್ವರ್ಗಕ್ಕೆ ಹೊರಟುದು ಎಂಬ ನಲವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದೊಂದಿಗೆ ವನಪರ್ವದ ಉಪಪರ್ವವಾದ ಕೈರಾತ ಪರ್ವವು ಮುಗಿದು ಈ ಅಧ್ಯಾಯದೊಂದಿಗೆ ಇಂದ್ರಲೋಕಾಭಿಗಮನ ಪರ್ವವು ಎಂಬ ನೂತನ ಉಪಪರ್ವವು ಪ್ರಾರಂಭವಾಗುತ್ತಿದೆ. ಓ ರಾಜೇಂದ್ರ, ಲೋಕಪಾಲಕರೆಲ್ಲರೂ ಹಿಂತಿರುಗಿದೊಡನೆ ಅರ್ಜುನನು ದೇವೇಂದ್ರನ ರಥವು ಬರುವುದನ್ನು ನಿರೀಕ್ಷಿಸುತ್ತಿದ್ದನು. ಇಷ್ಟರಲ್ಲಿಯೇ ಮಾತಲಿ ಸಮೇತವಾದ ಇಂದ್ರ ರಥವು ಮಹಾಘೋಷದೊಡನೆ ಮೇಘಮಂಡಲವನ್ನು ಭೇದಿಸಿಕೊಂಡು ಅರ್ಜುನನಿದ್ದಲ್ಲಿಗೆ ಬಂದು ಸೇರಿತು. ಆ ರಥವೇನು ಸಾಮಾನ್ಯವೇ? ವಾಯುವೇಗವುಳ್ಳದ್ದು, ಸುವರ್ಣ ಕಾಂತಿಯಿಂದ ಜ್ವಲಿಸುತ್ತಿರುವುದು, ಸಾವಿರಾರು ಕುದುರೆಗಳನ್ನು ಹೂಡಿದುದು, ಕಣ್ಣುಗಳನ್ನು ಕೋರೈಸುವ ಕಾಂತಿಯುಳ್ಳದ್ದು, ಕತ್ತಿ, ಗದೆ, ಪ್ರಾಸ, ಶಕ್ತಿ ಮುಂತಾದ ವಿವಿಧ ಆಯುಧಗಳು, ದಿವ್ಯ ಪ್ರಭೆಯುಳ್ಳ ವಿದ್ಯುತ್ತುಗಳು, ಅಶನಿಗಳು, ವಜ್ರಾಯುಧಗಳು, ಚಕ್ರವುಳ್ಳ ಬಾಣ್ ಭಾಂಡ ಗೋಳಕಗಳು, ಸಿಡಿಲಿನಂತೆಯೂ ಮೇಘದಂತೆಯೂ ಧ್ವನಿಯುಳ್ಳ ವಾಯು ಯಂತ್ರಗಳು, ಉರಿಯುವ ಬಾಯುಳ್ಳ ಮಹಾನಾಗಗಳು ಇವುಗಳಿಂದ ತುಂಬಿರುವುದು. ಬಿಳಿ ಮೇಘಗಳಂತೆಯೂ ಬಿಳಿ ಕಲ್ಲು ಬಂಡೆಗಳ ರಾಶಿಯಂತೆಯೂ ತೋರುವ ಮಹಾಗಜಗಳು ಅದರಲ್ಲಿರುವವು. ಆ ರಥದಲ್ಲಿ ಸುವರ್ಣಮಯವಾದ ದಂಡದ ತುದಿಯಲ್ಲಿ ನೀಲ ರತ್ನಮಯವಾದ ವೈಜಯಂತವೆಂಬ ಇಂದ್ರಧ್ವಜವು ಕಾಣಿಸುತ್ತಿರುವುದು. ಅಂತಹ ರಥದಲ್ಲಿ ಸುವರ್ಣಾಭರಣದಿಂದ ಅಲಂಕೃತನಾಗಿ ಕುಳಿತಿದ್ದ ಸೂತನನ್ನು ನೋಡಿ ಅರ್ಜುನನು ಆತನನ್ನೇ ದೇವೇಂದ್ರನೆಂದು ಎಣಿಸಿದನು. ಹಾಗೆ ಭಾವಿಸುತ್ತಿರುವಷ್ಟರಲ್ಲಿಯೇ ಮಾತಲಿಯು ರಥದಿಂದಿಳಿದು ಬಂದು ನಮಸ್ಕರಿಸಿ ಅರ್ಜುನನನ್ನು ಕುರಿತು, ಇಂದ್ರಕುಮಾರ, ಇಂದ್ರನು ನಿನ್ನನ್ನು ನೋಡಲಪೇಕ್ಷಿಸುವನು. ಮಹೇಂದ್ರನಿಗೆ ಪ್ರಿಯವಾದ ಈ ರಥವನ್ನೇರಿ ನೀನು ಈಗಲೇ ಹೊರಡು. ಇಲ್ಲಿಯವರೆಗೆ ಬಂದಿರುವ ನಿನ್ನನ್ನು ದೇವಲೋಕವಾಸಿಗಳೆಲ್ಲ ನೋಡಬೇಕೆಂದೇ ನಿನ್ನ ತಂದೆ ದೇವೇಂದ್ರನು ನನ್ನನ್ನು ನಿನ್ನಲ್ಲಿಗೆ ಕಳುಹಿಸಿರುವನು. ಆತನು ಈಗ ದೇವತೆಗಳಿಂದಲೂ ಋಷಿ ಸಮೂಹಗಳಿಂದಲೂ ಗಂಧರ್ವರಿಂದಲೂ ಅಪ್ಸರ ಸ್ತ್ರೀಯರಿಂದಲೂ ಪರಿವೃತನಾಗಿ ನಿನ್ನ ಆಗಮನವನ್ನೇ ಎದುರು ನೋಡುತ್ತಿರುವನು. ಇಂದ್ರನ ಆಜ್ಞೆಯಂತೆ ಈಗಲೇ ನೀನು ಈ ರಥವನ್ನೇರಿ ನನ್ನೊಡನೆ ದೇವಲೋಕಕ್ಕೆ ಹೊರಡು. ಅಲ್ಲಿ ನೀನು ಅನೇಕ ದಿವ್ಯಾಸ್ತ್ರಗಳನ್ನು ಪಡೆದು ಹಿಂತಿರುಗಿ ಬರಬಹುದು ಎಂದನು. ಅದಕ್ಕೆ ಅರ್ಜುನನು, ಮಾತಲಿ, ಮೊದಲು ಈ ರಥವನ್ನು ನೀನೇ ಏರಿಕೊಳ್ಳಿರು, ಆಮೇಲೆ ನಾನು ಏರುವೆನು. ಏಕೆಂದರೆ ಭೂರಿ ದಕ್ಷಿಣಗಳುಳ್ಳ ನೂರಾರು ರಾಜಸೂಯ ಅಶ್ವಮೇಧಗಳನ್ನು ಮಾಡಿದ ಮಹಾಭಾಗ್ಯಶಾಲಿಗಳಾದ ರಾಜರಿಗೂ ಈ ದಿವ್ಯ ರಥವು ದುರ್ಲಭವು. ಅದು ದೇವತೆಗಳಿಗೂ ಅಸುರರಿಗೂ ಏರಲ ಸಾಧ್ಯವಾದುದು. ಈ ದಿವ್ಯ ರಥವು ತಪಸ್ಸು ಮಾಡದವರಿಗೆ ಕಣ್ಣಿಂದ ನೋಡುವುದಕ್ಕಾಗಲಿ ಕೈಯಿಂದ ಮುಟ್ಟುವುದಕ್ಕಾಗಲಿ ಸಾಧ್ಯವಿಲ್ಲ.
ಇನ್ನು ಇದನ್ನೇರುವುದು ಹೇಗೆ ಸಾಧ್ಯವು? ಮೊದಲು ನೀನು ರಥದ ಮೇಲೇರಿ ಕುಳಿತು ಕುದುರೆಗಳು ಸಿದ್ಧವಾದ ಮೇಲೆ ಪುಣ್ಯ ಪುರುಷನು ಸದ್ಗತಿಯನ್ನೇರುವಂತೆ ನಾನು ನಿನ್ನ ಹಿಂದೆ ಏರುವೆನು ಎಂದನು. ಮಾತಲಿಯು ಅರ್ಜುನನ ಮಾತುಗಳನ್ನು ಕೇಳಿದೊಡನೆ ತಾನೇ ಮೊದಲು ರಥದ ಮೇಲೇರಿ ಕುದುರೆಗಳ ಕಡಿವಾಣಗಳನ್ನು ಹಿಡಿದನು. ಆಮೇಲೆ ಅರ್ಜುನನು ಗಂಗೆಯಲ್ಲಿ ಸ್ನಾನ ಮಾಡಿ ಮಂತ್ರ ಜಪದಿಂದ ಶುದ್ಧನಾಗಿ ಬಂದು ವಿದ್ಯುಕ್ತ ಕರ್ಮಗಳಿಂದ ಪಿತೃಗಳನ್ನು ತೃಪ್ತಿಗೊಳಿಸಿದನು. ಆಮೇಲೆ ತಾನು ಹೊರಡುವ ಮೊದಲು ಮಂದರವೆಂಬ ಆ ಪರ್ವತರಾಜನ ಅನುಮತಿಯನ್ನು ಪಡೆಯುವುದಕ್ಕಾಗಿ, ಓ ಪರ್ವತರಾಜ, ಸಾಧುಗಳು, ಪುಣ್ಯ ಪುರುಷರು, ಪುಣ್ಯ ಕರ್ಮಿಗಳು ಆದ ಮುನಿಗಳಿಗೆ ನೀನು ನಿತ್ಯ ನಿವಾಸನೆನಿಸಿರುವೆ. ನಿನ್ನ ಅನುಗ್ರಹದಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರೆಲ್ಲರೂ ಸ್ವರ್ಗವನ್ನು ಸೇರಿ ದೇವತೆಗಳೊಡಗೂಡಿ ದುಃಖ ಸಂಬಂಧವಿಲ್ಲದೆ ನಿತ್ಯ ಸುಖಿಗಳಾಗಿರುವರು. ಇದುವರೆಗೆ ನಾನು ನಿನ್ನಲ್ಲಿ ಸುಖದಿಂದ ವಾಸಿಸುತ್ತಿದ್ದೆನು. ಇನ್ನು ನಿನ್ನ ಅನುಜ್ಞೆಯನ್ನು ಪಡೆದು ಹೊರಡುವೆನು. ನಿನ್ನ ವೃಕ್ಷಗಳು, ಲತಾಗ್ರಹಗಳು, ನದಿಗಳು, ಕಾಲುವೆಗಳು, ಪುಣ್ಯ ತೀರ್ಥಗಳು ಇವುಗಳೆಲ್ಲವನ್ನೂ ನೋಡಿ ನಾನು ತೃಪ್ತಿಗೊಂಡೆನು. ನಿನ್ನಲ್ಲಿರುವ ಹಣ್ಣುಗಳನ್ನು ಸೇವಿಸಿದೆನು. ನಿನ್ನಲ್ಲಿ ಹರಿಯುವ ಸುಗಂಧ ವಿಶಿಷ್ಟವು ಮಧುರವೂ ಆದ ನೀರನ್ನು ಪಾನ ಮಾಡಿದೆನು. ಶಿಶುವು ತಂದೆಯ ತೊಡೆಯ ಮೇಲೆ ಸುಖವಾಗಿ ಮಲಗುವಂತೆ ಅಪ್ಸರ ಸ್ತ್ರೀಯರ ಸಮೂಹಗಳಿಂದಲೂ ವೇದ ಘೋಷದಿಂದಲೂ ತುಂಬಿದ ನಿನ್ನ ಮಡಿಲಲ್ಲಿ ನಾನು ಇದುವರೆಗೆ ಆಟವಾಡಿದೆನು. ನಿನ್ನಲ್ಲಿ ನಾನು ಸುಖವಾಗಿ ವಾಸಿಸಿದೆನು ಎಂದನು. ಅರ್ಜುನನು ಹೀಗೆ ಆ ಪರ್ವತದ ಅಪ್ಪಣೆಯನ್ನು ಪಡೆದು ಪ್ರಕಾಶಮಾನವಾದ ಸೂರ್ಯನಂತೆ ದಿವ್ಯ ರಥವನ್ನೇರಿ ಸಂತೋಷದಿಂದ ಮೇಲೆ ಹೊರಟನು. ಆತನು ಅಲ್ಲಿ ಧರ್ಮಾನುಷ್ಠಾನ ಮಾಡಿದ ಮನುಷ್ಯರಿಗೂ ಗೋಚರವಲ್ಲದ ಮಾರ್ಗವನ್ನು ಸೇರಿ ಅಲ್ಲಿ ಆಶ್ಚರ್ಯ ರೂಪಗಳುಳ್ಳ ಸಾವಿರಾರು ದಿವ್ಯ ವಿಮಾನಗಳನ್ನು ಕಂಡನು. ಅಲ್ಲಿ ಸೂರ್ಯ, ಚಂದ್ರ, ಅಗ್ನಿಗಳ ಪ್ರವೇಶವಿಲ್ಲ. ಎಲ್ಲವೂ ತಮ್ಮ ತಮ್ಮ ಪುಣ್ಯ ವಿಶೇಷಗಳಿಂದ ಪಡೆದ ದಿವ್ಯ ಕಾಂತಿಯಿಂದಲೇ ಬೆಳಗುವವು. ಆಕಾಶದಲ್ಲಿ ತೇಜೋ ರೂಪದಿಂದ ಪ್ರಕಾಶಿಸುವ ನಕ್ಷತ್ರ ರೂಪಗಳಾದ ಯಾವ ಆಕೃತಿಗಳು ಬಹಳ ದೊಡ್ಡದಾಗಿದ್ದರೂ ದೂರದಲ್ಲಿರುವುದರಿಂದ ಸಣ್ಣ ನಕ್ಷತ್ರಗಳಂತೆ ಕಾಣುವವು. ಅಂಥವುಗಳನ್ನೆಲ್ಲ ಅರ್ಜುನನು ಆಯಾ ಸ್ಥಾನಗಳಲ್ಲಿ ಮಹಾಕಾಂತಿಯುಳ್ಳ ನಿಜ ರೂಪದಿಂದಲೇ ಕಂಡನು. ಅಲ್ಲಿ ರಾಜರ್ಷಿಗಳು, ಸಿದ್ಧರು, ಯುದ್ಧದಲ್ಲಿ ಕೊಲ್ಲಲ್ಪಟ್ಟ ವೀರರು, ತಪಸ್ಸಿನಿಂದ ಸ್ವರ್ಗವನ್ನು ಜಯಿಸಿದವರು ನೂರು ಸಾವಿರ ಸಂಖ್ಯೆಯಿಂದ ಮೇಲೆ ಹೋಗುತ್ತಿರುವುದನ್ನು ಕಂಡನು. ಸೂರ್ಯನಂತೆ ಜ್ವಲಿಸುವ ತೇಜಸ್ಸುಳ್ಳ ನೂರಾರು ಮಂದಿ ಗಂಧರ್ವರು, ಗುಹ್ಯಕರು, ಋಷಿಗಳು, ಅಪ್ಸರಸ್ಸುಗಳು ಇವರ ಸಮೂಹಗಳನ್ನು, ಸ್ವಯಂ ಪ್ರಕಾಶವುಳ್ಳ ಲೋಕಗಳನ್ನು ಅರ್ಜುನನು ನೋಡಿ ಆಶ್ಚರ್ಯಗೊಂಡು ಮಾತಲಿಯನ್ನು ಪ್ರಶ್ನೆ ಮಾಡಲು ಆತನು ಅರ್ಜುನನನ್ನು ಕುರಿತು, ಪಾರ್ಥ, ತಮ್ಮ ತಮ್ಮ ಸ್ಥಾನಗಳಲ್ಲಿರುವ ಇವರೆಲ್ಲರೂ ಪುಣ್ಯ ಪುರುಷರು. ನೀನು ಭೂಲೋಕದಲ್ಲಿ ಇವರೆಲ್ಲರನ್ನು ನಕ್ಷತ್ರ ರೂಪದಿಂದ ನೋಡುತ್ತಿದ್ದೆ ಎಂದನು.
ಆಮೇಲೆ ಸ್ವರ್ಗದ್ವಾರದಲ್ಲಿ ನಾಲ್ಕು ಶಿಖರಗಳಿಂದ ಕೂಡಿದ ಕೈಲಾಸ ಪರ್ವತದಂತೆ ನಾಲ್ಕು ಕೊಂಬುಗಳಿಂದ ಕೂಡಿ ದೊಡ್ಡ ಆಕಾರದಿಂದ ನಿಂತಿದ್ದ ಐರಾವತವೆಂಬ ಆನೆಯನ್ನು ಕಂಡನು. ಹಿಂದೆ ರಾಜಶ್ರೇಷ್ಠನಾದ ಮಾಂಧಾತನು ಹೇಗೋ ಹಾಗೆ ಅರ್ಜುನನು ಅಲ್ಲಿನ ಸಿದ್ಧಮಾರ್ಗವನ್ನು ಸೇರಿ ಪ್ರಕಾಶಿಸಿದನು. ಆಮೇಲೆ ಅವನು ಪುಣ್ಯಶಾಲಿಗಳಾದ ಕ್ಷತ್ರಿಯೋತ್ತಮರಿರುವ ಲೋಕಗಳನ್ನು ದಾಟಿ ಮುಂದೆ ಸಾಗುತ್ತಾ ಸ್ವರ್ಗ ಲೋಕವನ್ನು ಸೇರಿ ಅಲ್ಲಿ ಇಂದ್ರನ ಮುಖ್ಯ ನಗರವಾದ ಅಮರಾವತಿಯನ್ನು ಕಂಡನು. ಇದು ನಲವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.